ॐ पार्थाय प्रतिबोधितां भगवता नारायणेन स्वयं व्यासेन ग्रथितां पुराणमुनिना मध्ये महाभारतम् अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्दधामि भगवद्गीते भवद्वेषिणी। नमोऽस्तु ते व्यासविशालबुद्धे फुल्लारविन्दायतपत्रनेत्र येन त्वया भारततैलपूर्णः प्रज्वालितो ज्ञानमयप्रदीपः। प्रपन्नपारिजाताय स्तोत्रवेत्रैकपाणये ज्ञानमुद्राय कृष्णाय गीतामृतदुहे नमः। वसुदेवसुतं देवं कंसचाणूरमर्दनं देवकी परमानन्दं कृष्णं वन्दे जगद्गुरुम्। मूकं करोति वाचालं पङ्गुं लङ्घयते गिरिं यत्कृपातमहं वन्दे परमानन्दमाधवम्। परमानन्दमाधवम्। परमानन्दमाधवम्।
ಗೀತೆ ಸಿನಿಮಾಗಳಲ್ಲಿ ತೋರಿಸ್ತಿದ್ರು. ಕೋರ್ಟ್ ಸೀನ್ನಲ್ಲಿ ಸತ್ಯವನ್ನಲ್ಲದೆ ಬೇರೆ ಏನನ್ನೂ ಹೇಳೋದಿಲ್ಲ, ಸತ್ಯವನ್ನೇ ಹೇಳ್ತೇನೆ ಅನ್ನೋ ಸಲುವಾಗಿ ಆ ಪುಸ್ತಕವನ್ನ ಹಿಡಿತಿದ್ರು. ಹಂಗಾಗಿ ನಾವು ತಿಳ್ಕೊಂಡಿದ್ವಿ ಅಷ್ಟರ ಪೂರ್ತಿ ಇರುವಂತಹ ಒಂದು ಗ್ರಂಥ ಅಂತ. ಆದ್ರೆ ಈಗ ಹಂಗಲ್ಲ, ನಮ್ಮ ಸ್ವರ್ಣವಲ್ಲಿ ಶ್ರೀಗಳು ಅದನ್ನ ಮನೆ ಮನೆಗಳಿಗೆ ತಲುಪಿಸಿದ್ದಾರೆ. ಹಾಗಾಗಿ ಈ ಭಗವದ್ಗೀತೆ ಪ್ರತಿಯೊಬ್ಬರಿಗೂ ಒಂದು ಪವಿತ್ರವಾದಂತಹ ಗ್ರಂಥ ಎನ್ನುವಂತಹ ಪರಿಚಯ ಇದೆ. ಆದ್ರೆ ಕೇವಲ ಪವಿತ್ರವಾದ ಗ್ರಂಥ ಅಂದ್ಕೂಡ್ಲೆ ನಾವು ಮಾಡೋದೇನಪ್ಪ ಅಂದ್ರೆ ದೇವ್ರ ಮುಂದೆ ತಗೊಂಡು ಹೋಗಿ ಪೂಜೆ ಮಾಡ್ಲಿಕ್ಕೆ ಇಟ್ಬಿಡ್ತೇವೆ. ಆದ್ರೆ ಅದನ್ನ ಪೂಜೆ ಮಾಡೋದ್ರಿಂದ ನಮಗೆ ಏನು ಪ್ರಯೋಜನ ಸಿಗಬೇಕೋ ಅಷ್ಟು ಸಿಗೋದಿಲ್ಲ. ಹಾಗಾಗಿ ಆ ಭಗವದ್ಗೀತೆಯ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ನಾನು ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಈ ಭಗವದ್ಗೀತೆ ಯಾಕೆ ಹೇಳಲ್ಪಡ್ತು ಅನ್ನೋದನ್ನ ಮೊದಲು ತಿಳಿದುಕೊಳ್ಳೋಣ. ಮಹಾಭಾರತದಲ್ಲಿ ದಾಯಾದಿ ಕಲಹ ಪ್ರಮುಖವಾದಂತಹ ಒಂದು ಅಂಶ. ಕೌರವರು, ಪಾಂಡವರು, ದಾಯಾದಿಗಳು, ಅವರಲ್ಲಿ ಆಸ್ತಿಗಾಗಿ ತುಂಬಾ ಹೋರಾಟ ನಡೆಯುತ್ತೆ. ಧರ್ಮ ಪರಿಪಾಲಕರಾದಂತಹ ಪಾಂಡವರನ್ನ ಸೋಲಿಸೋದೇ ಅವರ ಒಂದು ಉದ್ದೇಶವಾಗಿರ್ತದೆ ಕೌರವರದ್ದು. ಹಾಗಾಗಿ ಅರ್ಧ ರಾಜ್ಯವನ್ನ ಕೊಡ್ತೇನೆ ಅಂತ ಹೇಳಿದಂಥವ್ರು ಮತ್ತೆ ಮೋಸವನ್ನ ಮಾಡ್ತಾರೆ. ನಿಮಗೆ ಆಸ್ತಿ ಅಥವಾ ರಾಜ್ಯ ಬೇಕು ಅಂತ ಆದ್ರೆ ನೀವು ಯುದ್ಧವನ್ನ ಮಾಡಿಯೇ ತೆಗೆದುಕೊಳ್ಬೇಕು ಅನ್ನುವಂಥ ಅಂಶವನ್ನ ಅವರಿಗೆ ಹೇಳ್ತಾರೆ. ಆಗ ಅವರಿಗೆ ಶ್ರೀಕೃಷ್ಣ ಅವರ ಪರವಾಗಿ ಇರ್ತಾನೆ, ಯಾಕೆಂದ್ರೆ ಧರ್ಮದ ಕಡೆಗೆ ಶ್ರೀಕೃಷ್ಣ ಇರ್ತಾನೆ. ಹಾಗಾಗಿ ಅವರು ಕಿಂಚಿತ್ತೂ ಧೈರ್ಯಗೆಡದೆ ಆಯ್ತು ನಾವು ಯುದ್ಧವನ್ನ ಮಾಡ್ತೇವೆ ಎನ್ನುವಂಥ ಅಂಶವನ್ನ ಒಪ್ಕೊಳ್ತಾರೆ. ಹಾಗೆ ಯುದ್ಧ ಶುರುವಾಗ್ತದೆ. ಇಲ್ಲಿ ಪಾಂಡವರಲ್ಲಿ ಯುದ್ಧ ಮಾಡ್ಲಿಕ್ಕೆ ಅರ್ಜುನ ರಥವನ್ನೇರಿ ಕುಳಿತಿರ್ತಾನೆ, ಅವನ ಸಾರಥಿ ಕೃಷ್ಣ ಆಗಿರ್ತಾನೆ. ಇಲ್ಲಿ ಒಂದು ಅಂಶವನ್ನ ಗಮನಿಸಬೇಕು ಅಂದ್ರೆ, ಅರ್ಜುನ ಬಹುಶಃ ನಮ್ಮಂಥದೇ ಒಂದು ವಿಚಾರವನ್ನ ಹೊಂದುತ್ತಾನೆ ಆ ಹೊತ್ತಿನಲ್ಲಿ. ಯುದ್ಧ ಶುರುವಾಗುವಾಗ, ಇಲ್ಲಪ್ಪ ಕೃಷ್ಣ, ನಾನು ಯುದ್ಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ನನ್ನ ಸಂಬಂಧಿಕರೆಲ್ಲ ಇದ್ದಾರೆ, ನನ್ನ ಗುರುಗಳಿದ್ದಾರೆ, ಅವರು ಜೊತೆನಲ್ಲಿ ನಾ ಹೆಂಗಪ್ಪ ಯುದ್ಧ ಮಾಡ್ಲಿ ಅಂತ ಗೊಂದಲ ಸೃಷ್ಟಿಯಾಗಿ ಕುಳಿತು ಬಿಡ್ತಾನೆ. ಇದು ನಮ್ಮ ಈ ಭಗವದ್ಗೀತೆ ನಮ್ಮ ಜೀವನಕ್ಕೆ ಹತ್ರ ಅನ್ನುವ ಅಂಶವನ್ನ ಇಲ್ಲಿ ಸ್ವಲ್ಪ ಗಮನಕ್ಕೆ ತರೋದಾದ್ರೆ, ಹೆಂಗಪ್ಪ ನಮ್ಗೆ ಹತ್ರ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಅಲ್ಲಿ ಕೃಷ್ಣ ಅರ್ಜುನನ್ ಸಂವಾದ ಇದು ನಮ್ಗೆ ಹೆಂಗೆ ಹತ್ರ ಇರ್ತದೆ ಅಂತ. ಆದ್ರೆ ಒಂದು ವಿಷಯವನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಳ್ತೇನೆ. ನಮ್ಮ ಮಕ್ಕಳನ್ನ ಶಾಲೆ ಕಳಿಸ್ಲಿಕ್ಕೆ ರೆಡಿ ಮಾಡ್ತೇವೆ, ಬಸ್ ಬರ್ತದೆ. ಆಗ ಒಂದು ಮಗು ಇಲ್ಲಪ್ಪ ನಾನು ಶಾಲೆಗೆ ಹೋಗಲ್ಲ ಅಂತ ಹೇಳ್ತದೆ. ಅದೇ ರೀತಿಯಾಗಿ ಯುದ್ಧ ರಂಗದಲ್ಲಿ ಅರ್ಜುನ ಕೃಷ್ಣನ್ ಜೊತೆ ನಾನು ಯುದ್ಧ ಮಾಡಲ್ಲ ಅಂತ ಹೇಳ್ತಾನೆ. ಇಲ್ಲಿ ಶಾಲೆಗೆ ಹೋಗುವುದಿಲ್ಲ ಅನ್ನುವಂಥ ವಿಷಯವನ್ನ ಹೇಳಿದ ಮಗುವನ್ನ ತಂದೆ ತಾಯಿಗಳು, ಇಲ್ಲಪ್ಪ ನೀನು ಶಾಲೆಗೆ ಹೋಗ್ಬೇಕು, ಜಾಣ ಆಗ್ಬೇಕು, ನಿನ್ನ ಕರ್ತವ್ಯ ಅದು ಅಂತ ಮುದ್ದು ಮಾಡಿ ಬಣ್ಣಿಸಿ ಶಾಲೆಗೆ ಹೋಗುವಂತೆ ಮಾಡ್ತಾರೆ. ಅಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನ ಅವನ ಮನ ಪರಿವರ್ತನೆಯನ್ನ ಮಾಡಿ, ಇಲ್ಲ ನೀನು ಯುದ್ಧವನ್ನ ಮಾಡುವುದೇ ಸೂಕ್ತ ಅನ್ನುವಂತಹ ವಿಷಯವನ್ನು ಅವನಿಗೆ ಮನದಟ್ಟು ಮಾಡಿದ್ದೇ ಈ ಭಗವದ್ಗೀತೆ. ಹಾಗಾಗಿ ಈ ಭಗವದ್ಗೀತೆ ಕೇವಲ ಧರ್ಮ ಗ್ರಂಥ ಅನ್ನುವುದಕ್ಕಿಂತ ಹೆಚ್ಚಾಗಿ ಮನಃ ಪರಿವರ್ತನೆಯನ್ನು ಮಾಡುವಂತಹ ಒಂದು ನಮ್ಮ ಮನಃಶಾಸ್ತ್ರಕ್ಕೆ ಹೋಲಿಸಬಹುದಾದಂತಹ ಒಂದು ಗ್ರಂಥ ಅನ್ನೋದನ್ನ ನಾನಿಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ್ರೆ ಇಷ್ಟೆಲ್ಲ ಕೇಳಿದ ಮೇಲೂ ಪ್ರತಿಯೊಬ್ಬರಲ್ಲೂ ಒಂದು ಪ್ರಶ್ನೆ ಉದ್ಭವ ಆಗ್ತದೆ, ಇದನ್ನ ಯಾರು ಓದಬೇಕು ಮತ್ತೆ ಯಾಕೆ ಓದಬೇಕು ಅಂತ. ಇನ್ನು ಮಕ್ಕಳು ಹೇಳ್ತಾರೆ, ಇಲ್ಲಪ್ಪ ಈ ಅಧ್ಯಾತ್ಮ ಅಂದ್ರೆ ಪ್ರವಚನ ಕೇಳೋದು, ಭಜನೆ ಕೇಳೋದು, ರಾಮಾಯಣ ಮಹಾಭಾರತವನ್ನ ಭಗವದ್ಗೀತೆಯನ್ನ ಕೇಳೋದೆಲ್ಲ ವಯಸ್ಸಾದ್ಮೇಲೆ ಮಾಡೋದು, ನಮಗೀಗ ಆಟ ಆಡ್ಬೇಕು, ನಾವು ಕೇಳಲ್ಲ ಅಂತ. ಇನ್ನು ಯುವಕರು, ಇಲ್ಲ ಇಲ್ಲ ನಮಗೆ ಅದರಿಂದ ಏನು ಪ್ರಯೋಜನ ಇಲ್ಲ, ನಮ್ಗೆ ಅದನ್ನೆಲ್ಲ ಕೇಳೋಷ್ಟು ತಾಳ್ಮೆನೂ ಇಲ್ಲ ಅಂತ ಹೇಳ್ತಾರೆ.
ವಯಸ್ಸಾದವರಿಗೆ ಕೇಳಬೇಕು ಹೇಳಬೇಕು ಅನ್ನುವಂಥ ಮನಸ್ಸಿರ್ತದೆ, ಆದ್ರೆ ಶರೀರ ಸ್ಪಂದಿಸೋದಿಲ್ಲ. ಅಲ್ಲಿ ಒಂದು ಅಂಶವನ್ನ ನಾವು ಗಮನಕ್ಕೆ ತರೋದಾದ್ರೆ, ಈ ಭಗವದ್ಗೀತೆ ಕೇವಲ ಶ್ರೀಕೃಷ್ಣ ಪರಮಾತ್ಮ ದೇವರು, ಅರ್ಜುನ ಅವನ ಭಕ್ತ ಅನ್ನೋದನ್ನ ಮಾತ್ರ ನಾವು ಸೀಮಿತಗೊಳಿಸ್ಕೊಳ್ಬಾರ್ದು. ಇದನ್ನ ಕೇಳುವುದರಿಂದ, ಹೇಳುವುದರಿಂದ ಪ್ರತಿಯೊಬ್ಬ ಮನುಷ್ಯನಿಗೂ, ಅಂದ್ರೆ ನಾವು ಭೂಮಿಯ ಮೇಲೆ ಹುಟ್ಟಿದ ಮೇಲೆ ಈ ಸೂರ್ಯನ ಬೆಳಕು ಅಥವಾ ಪರಿಸರದ ಎಲ್ಲವನ್ನು ಹೇಗೆ ಬಳಕೆ ಮಾಡ್ಕೊಳ್ತೇವೋ ಅವರೆಲ್ಲರೂ ನಾವು ಭಗವದ್ಗೀತೆಯನ್ನ ಕೇಳಿ ಆದರೂ ಒಂದು ಸಾರ್ಥಕತೆಯನ್ನು ಪಡೆದುಕೊಳ್ಬೇಕು. ಯಾಕೆಂದ್ರೆ ಈಗ ಸುಮಾರು ಸಮಾಜದಲ್ಲಿ ನಾವು ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಒಂದು ಸ್ವಲ್ಪವೂ ಸಮಾಧಾನ ಇಲ್ಲ ಮನುಷ್ಯನಲ್ಲಿ. ಹಾಗೆ ತಾಳ್ಮೆ ಎನ್ನುವಂತಹ ಅಂಶ ಕಳೆದು ಹೋಗಿದೆ. ಯಾಕೆಂದ್ರೆ ಪ್ರತಿಯೊಬ್ಬರು ಸ್ವಾರ್ಥಿಗಳಾಗ್ತಾ ಇದ್ದೇವೆ, ಮತ್ತೆ ನಾನು ಎನ್ನುವಂತಹ ಅಹಂಭಾವ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ಹೆಂಗಪ್ಪ ಹೋಗ್ಬೇಕು ಅಂದ್ರೆ, ಈಗ ಮಗು ಹುಟ್ಟಿದ ತಕ್ಷಣ ಸುಮಾರು ಇಂಜೆಕ್ಷನ್ಗಳನ್ನು ಹಾಕಿಸ್ತೇವೆ, ಪೋಲಿಯೋಕ್ಕೆ ಮತ್ತೆ ಧನುರ್ವಾತ ಇಂಥವಕ್ಕೆಲ್ಲ ಈ ವ್ಯಾಕ್ಸಿನ್ಗಳನ್ನು ಹಾಕಿಸಿದಂಗೆ ಹಾಕಿಸ್ತೇವೆ. ಹಾಗೆ ಯಾವ ಮಗುವಿಗೂ ಮಾನಸಿಕವಾದಂತಹ ಆರೋಗ್ಯ ಒಳ್ಳೇದಿರಬೇಕು ಅಂತ ಹೇಳಿ ಯಾವ ಚುಚ್ಚುಮದ್ದುಗಳು ಇನ್ನುವರೆಗೂ ಬಂದಂತಿಲ್ಲ. ಹಾಗಾದ್ರೆ ಅದಕ್ಕೊಂದು ಔಷಧಿಯನ್ನ ನಾವು ತಿಳ್ಕೊಳ್ಳೋದಾದ್ರೆ ಅದು ಈ ಭಗವದ್ಗೀತೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಈ ಭಗವದ್ಗೀತೆಯನ್ನ ಓದುವುದರಿಂದ, ಓದ್ಲಿಕ್ಕೆ ಬರೋದಿಲ್ಲಪ್ಪ ನನಗೆ, ಹಂಗಾದ್ರೆ ನಾನೇನ್ ಮಾಡ್ಬೇಕು ಅಂತ ಕೇಳಿದ್ರೆ, ಕೇಳುವುದು ಸಾಕು. ಕೇಳಿದ್ರೆ ಕೂಡ ನಮ್ಮ ಮನಸ್ಸಿನ ಗೊಂದಲ ನಿವಾರಣೆ ಆಗ್ತದೆ. ಮತ್ತೆ ಈಗ ಸಮಾಜದಲ್ಲಿ ಆತ್ಮಹತ್ಯೆ ಅಂತ ಪಿಡುಗು ಭಯಂಕರವಾಗಿ ಗೋಚರವಾಗ್ತಾ ಇದೆ. ಇದಕ್ಕೆ ಕಾರಣ ಯಾರಲ್ಲಿಯೂ ಒಂದು ತಾಳ್ಮೆ ಅನ್ನುವುದು ಯುವ ಪೀಳಿಗೆಯಲ್ಲೂ ಇಲ್ಲ, ಬಾಲಕರಲ್ಲಿ, ಸಣ್ಣ ವಯಸ್ಸಿನವರಲ್ಲಿ ಯಾರಲ್ಲಿಯೂ ಕಾಣ್ತಾ ಇಲ್ಲ. ಹಾಗಾಗಿ ಈ ಭಗವದ್ಗೀತೆಯ ವಾಚನವನ್ನ ಮಾಡುವುದು, ಶ್ರವಣವನ್ನು ಮಾಡುವುದು ಈ ಎಲ್ಲ ಸಮಸ್ಯೆಗಳಿಗೊಂದು ಪರಿಹಾರ ಅಂತ ಹೇಳಿದ್ರು ಹೆಚ್ಚಾಗ್ಲಿಕ್ಕಿಲ್ಲ. ಹಾಗಾದ್ರೆ ಇದರಿಂದ ನಮಗೆಂತ ಪ್ರಯೋಜನ? ಯಾಕೆಂದ್ರೆ ನಾವೊಂದು ಯಾವುದೇ ಒಂದು ಕೆಲಸವನ್ನು ಹೇಳಿದಾಗ್ಲೂ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತೇವೆ, ಇದರಿಂದ ನನಗೇನು ಪ್ರಯೋಜನ ಅಂತ. ಯಾಕೆಂದ್ರೆ ಪ್ರಯೋಜನ ಇಲ್ಲದೆ ಮಂದ ಬುದ್ಧಿಯವರು ಕೂಡ ಕೆಲಸ ಮಾಡೋದಿಲ್ಲಂತೆ. ಇದು ಸಂಸ್ಕೃತದಲ್ಲಿ ಒಂದು ಉಕ್ತಿಯೇ ಇದೆ. ಹಾಗಾದ್ರೆ ನಮ್ಗೆ ಪ್ರಯೋಜನವಿದೆಯೇ? ಹೌದು, ಖಂಡಿತ ಇದೆ. ಈ ಭಗವದ್ಗೀತೆಯನ್ನ ಓದೋದ್ರಿಂದ, ಓದ್ಲಿಕ್ಕೆ ಬರದೆ ಹೋದ್ರೆ ಕೇಳೋದ್ರಿಂದ ನಾವು ಅತ್ಯಂತ ಪರಿಶುದ್ಧವಾದಂತಹ ಮನಸ್ಸನ್ನು ಹೊಂದಬಹುದು. ಯಾಕೆಂದ್ರೆ ಇಲ್ಲಿ ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿವೆ. ಅದರೊಳಗೆ ಭಕ್ತಿಯೋಗ ಎನ್ನುವಂಥದ್ದು 12ನೇ ಅಧ್ಯಾಯ. ಅದು ನಾವು ಭಗವಂತನಿಗೆ ಪ್ರೀತಿ ಪಾತ್ರರಾಗಬೇಕು ಅಂದ್ರೆ ಭಗವಂತ ನಮ್ಮನ್ನ ಅತ್ಯಂತ ಪ್ರೀತಿಯಿಂದ ನೋಡ್ಬೇಕು ಅಂತಾದ್ರೆ ಹೇಗೆ ನಮ್ಮ ವರ್ತನೆ ಇರಬೇಕು ಅನ್ನುವುದನ್ನ ಸೂಚಿಸುವಂತಹ ಅಧ್ಯಾಯ. ಅದರಲ್ಲಿ ಸೂಕ್ಷ್ಮವಾಗಿ ಕೆಲವು ವಿಷಯಗಳನ್ನ ಭಗವಂತ ಅರ್ಜುನನಿಗೆ ಹೇಳಿದ್ದಾನೆ.
ಅರ್ಜುನನಿಗೆ ಹೇಳಿದ್ದನ್ನು ನಾವು ಯಾಕೆ ಕೇಳಬೇಕು, ಹೇಳಿ ಆಗಿದಲ್ಲ, ಅದನ್ನು ತಂದು ದೇವ್ರ ಮುಂದಿಟ್ಟು ಪೂಜೆ ಮಾಡ್ಬಿಡೋಣ ಅನ್ನುವಂಥ ಮನಸ್ಥಿತಿ ನಮ್ದು. ಆದರೆ ಕೇವಲ ಪೂಜೆ ಮಾಡುವುದರಿಂದ ನಾವು ಅದನ್ನು ಅರ್ಥೈಸಿಕೊಂಡಂತಾಗೋದಿಲ್ಲ. ಅಲ್ಲಿ ಅರ್ಜುನನನ್ನು ನಿಮಿತ್ತ ಮಾತ್ರನಾಗಿ ಇಟ್ಕೊಂಡಿದ್ದಾನೆ. ಯಾಕೆಂದ್ರೆ ಅರ್ಜುನನಂಥ ಎಷ್ಟೋ ಕೋಟಿ ಭಕ್ತರು ಈಗ ನಾವು ಭೂಮಿ ಮೇಲೆ ಇದ್ದೇವೆ. ಅವರೆಲ್ಲರಿಗೂ ಇದು ಮಾರ್ಗದರ್ಶನವಾಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ಕುರಿತಾಗಿ ಭಗವದ್ಗೀತೆಯನ್ನು ಹೇಳಿದ್ದಾನೆ. ಅಲ್ಲಿ 12ನೇ ಅಧ್ಯಾಯದಲ್ಲಿ ತುಂಬಾ ಸುಂದರವಾಗಿ ಈ ಭಗವದ್ಗೀತೆಯ ಸಾರವನ್ನು ನಾವು ತಿಳಿದುಕೊಳ್ಳಬಹುದು. ಅರ್ಜುನ ಸುಮಾರು ಒಂದು 10-11 ಅಧ್ಯಾಯದವರೆಗೆ ತುಂಬಾ ಪ್ರಶ್ನೆಯನ್ನ ಮಾಡ್ತಾನೆ ಇರ್ತಾನೆ. ನಾನು ಯಾಕೆ ಯುದ್ಧ ಮಾಡಬೇಕು, ನೀನು ನನಗೆ ಯುದ್ಧ ಮಾಡೋದು ಬಿಟ್ಟು ಬೇರೆ ಏನಾದರೂ ಮಾರ್ಗ ತೋರಿಸು ಅಂತೆಲ್ಲ ಕೇಳ್ತಾನೆ. ಆದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಅಧರ್ಮದ ವಿರುದ್ಧ ಒಂದು ಧರ್ಮವನ್ನು ಸಂಸ್ಥಾಪನೆ ಮಾಡಬೇಕಾಗಿರ್ತದೆ. ಎಲ್ಲಾ ಕೆಲಸವನ್ನು ತಾನೇ ಮಾಡ್ತಾನೆ, ಆದರೆ ನಿಮಿತ್ತ ಮಾತ್ರನಾಗಿ ಅರ್ಜುನ ಬೇಕಾಗಿರ್ತಾನೆ. ಹಾಗಾಗಿ ಅರ್ಜುನಂತ್ರ ತನ್ನ ವಿಶ್ವರೂಪ ದರ್ಶನವನ್ನ ಮಾಡಿಸ್ತಾನೆ. ಹಾಗೆ ಪ್ರಕೃತಿಯ ಪ್ರತಿಯೊಂದು ವಸ್ತು ಪ್ರಾಣಿಗಳಲ್ಲಿ ತಾನಿದ್ದೇನೆ ಅನ್ನೋದನ್ನ ಪ್ರಸ್ತುತಪಡಿಸ್ತಾ ಹೋಗ್ತಾನೆ. ಆದ್ರೂ ಒಂದು ಆಸೆ ಅರ್ಜುನನಿಗೆ, ನೀನು ಯುದ್ಧ ಮಾಡೋದು ಬೇಡ, ಮನೆಗೆ ಹೋಗು, ಅಡ್ಡಿಲ್ಲ ಅಂತ ಹೇಳ್ತಾನೇನೋ ಕೃಷ್ಣ ಅಂತ. ಆದ್ರೆ ಕೃಷ್ಣ ಹಂಗೆ ಹೇಳೋದಿಲ್ಲ. ಅದಕ್ಕಾಗಿ ತನ್ನ ಮನಸ್ಸಿನಲ್ಲಿರುವಂತಹ ಒಂದು ಗೊಂದಲವನ್ನ ಪ್ರಶ್ನೆಯ ಮೂಲಕ ಕೇಳ್ತಾನೆ ಅರ್ಜುನ. ಈಗ ಇಲ್ಲಿ ಅವನ ಪ್ರಶ್ನೆ ನಮ್ಮೆಲ್ಲರಿಗೂ ಅತ್ಯಂತ ಸಂಬಂಧಪಟ್ಟಂತಹ ಪ್ರಶ್ನೆ. ಯಾಕೆಂದ್ರೆ ಅರ್ಜುನ ಕೇಳ್ತಾನೆ, ಪರಮಾತ್ಮ ಈಗ ಒಬ್ರು ಭಜನೆಯ ಮೂಲಕ ನಿನ್ನನ್ನು ಪ್ರಾರ್ಥನೆ ಮಾಡ್ತಾರೆ, ಇನ್ನೊಬ್ರು ಪೂಜೆ ಮಾಡ್ತಾರೆ, ಹಾಗೆ ಮಂತ್ರ ಹೇಳಿ ಒಬ್ರು ಒಂದಷ್ಟು ಜನರು, ಇನ್ನು ತುಂಬಾ ಹೂ ತಂದು ಪೂಜೆ ಮಾಡ್ತಾರೆ. ಹೀಗೆಲ್ಲ ಪೂಜೆ ಮಾಡೋರು, ಇನ್ನು ಕೆಲವರು ದೇವರನ್ನ ಮೂರ್ತ ರೂಪ ಅಲ್ಲದವನನ್ನ ಪೂಜೆ ಮಾಡ್ತಾರಲ್ಲ, ಅವರಲ್ಲಿ ನಿಂಗೆ ಯಾರು ಶ್ರೇಷ್ಠ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾನೆ. ಆಗ ಭಗವಂತ ಅತ್ಯಂತ ಸುಂದರವಾದಂಥ ಉತ್ತರವನ್ನು ನೀಡಿದ್ದೇ ಭಕ್ತಿಯೋಗ. ಆತ ಹೇಳ್ತಾನೆ, ಯಾರು ನನ್ನಲ್ಲಿಯೇ ಮನಸ್ಸನ್ನಿಟ್ಟು ಶ್ರದ್ಧೆಯಿಂದ ಪ್ರತಿನಿತ್ಯವೂ ಪೂಜೆ ಮಾಡ್ತಾರೋ ಅವರು ನನಗೆ ಇಷ್ಟ ಅಂತ ಹೇಳ್ತಾನೆ. ಅವಾಗ ನಾವು ಎಣಿಸ್ಕೊಳ್ತೇವೆ, ಬಹುಶಃ ನಾನು ಇಷ್ಟ ಆಗ್ಬೋದು ಭಗವಂತನಿಗೆ, ಯಾಕೆ ಅಂದ್ರೆ ನಾನು ತುಂಬಾ ಹೂವು ತಂದು ಪೂಜೆ ಮಾಡ್ತೇನೆ. ಒಬ್ರಂತ ನಾನು ಜೋರ್ ಭಜನೆ ಹೇಳ್ತೇನೆ, ನನ್ ಕಂಡ್ರೆ ಇಷ್ಟ ಇರ್ಬೋದು ಭಗವಂತನಿಗೆ ಅಂತ. ಆದ್ರೆ ಅವ ಸೂಚ್ಯವಾಗಿ ತಿಳಿಸಿದ್ದೇ ಅದನ್ನ, ಪ್ರತಿದಿನ ನನ್ನಲ್ಲಿಯೇ ಮನಸ್ಸನ್ನಿಟ್ಟು ಪೂಜೆ ಮಾಡುವಂತ. ಅಂದ್ರೆ ನಾವೆಲ್ಲರೂ ಕೈ ಮುಗಿಯುವಾಗ ಬಹುಶಃ ನಮ್ಗೆ ಕಾಣೋದು ಮುಂದಿನ ಕೆಲಸದ್ದು ನಾವೇನ್ ಮಾಡಬೇಕು ಅನ್ನೋದು. ಆ ಪರಮಾತ್ಮನಲ್ಲಿಯೇ ಮನಸ್ಸನ್ನಿಡುವಂತಹ ಭಕ್ತರು ಶ್ರೀಕೃಷ್ಣನೇ ಹೇಳಿದ್ದಾನೆ, ಮನುಷ್ಯಾಣಾಂ ಸಹಸ್ರೇಶು ಅಂತ. ಎಷ್ಟೋ ಸಾವಿರ ಮನುಷ್ಯರಲ್ಲಿ ಒಬ್ಬರು ಮಾತ್ರ ನನಗೆ ಪ್ರೀತಿ ಪಾತ್ರರಾಗುವಂತೆ ನಡೆದುಕೊಳ್ತಾರೆ ಅಂತ. ಹಾಗೆ ಮುಂದಕ್ಕೆ ಹೋಗಿ ಆತ ಅದನ್ನು ಸ್ಪಷ್ಟಪಡಿಸ್ತಾನೆ.
ಹೀಗೆ ಮೂರ್ತಿಯನ್ನ ಇಟ್ಟುಕೊಂಡು ಪೂಜೆ ಮಾಡುವವರು ನನಗೆ ಇಷ್ಟ. ಹಾಗೆ ಮನಸ್ಸನ್ನು ಅಥವಾ ಉಳಿದ ಎಲ್ಲ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಂಡು ಯಾರು ಪರಮಾತ್ಮನ ಕಾಣದಂಥ ಸ್ವರೂಪವನ್ನು ಪೂಜೆ ಮಾಡ್ತಾರೋ ಅವರು ನನ್ನನ್ನೇ ಹೊಂದುತ್ತಾರೆ ಅಂತ. ಹಾಗಾದ್ರೆ ನಾವಂತೇವೆ, ನಾನಿವತ್ತು ಕಿವಿಯನ್ನಂತೂ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತೇನೆ, ಯಾರು ಏನ್ ಹೇಳಿದ್ರು ಕೇಳೋದಿಲ್ಲ, ದೇವರನ್ನ ಪೂಜೆ ಮಾಡ್ತೇನೆ ಅಂತ. ಆದ್ರೆ ಕಣ್ಣು ಬೇರೆ ಏನೋ ನೋಡ್ತಾ ಇರ್ತದೆ, ಮನಸ್ಸು ಬೇರೆ ಏನೇನೋ ಚಿಂತನೆ ಮಾಡ್ತದೆ. ಹಾಗೆಲ್ಲ ಅಲ್ಲ, ಅವನನ್ನ ಎಲ್ಲಾ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಂಡು ಅವನು ಗೋಚರವಾಗುವಂಥವನಲ್ಲ, ನನ್ನ ಮನಸ್ಸಿಗೆ ಅವನನ್ನ ಕಲ್ಪನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ಅಷ್ಟು ಆಕಾಶದಷ್ಟು ವಿಸ್ತಾರವಾಗಿದ್ದಾನೆ ಅವನು. ಈ ರೀತಿಯಾಗಿ ಯಾರು ನನ್ನನ್ನ ಉಪಾಸನೆ ಮಾಡ್ತಾರೋ ಅವರು ಮೂರ್ತಿಯಾಗಿ ಪೂಜೆ ಮಾಡದೆ ಹೋದ್ರೂ ನನ್ನನ್ನೇ ಹೊಂದುತ್ತಾರೆ ಅಂತ ಹೇಳ್ತಾನೆ. ಅಷ್ಟು ಹೇಳಿದ ಮೇಲೆ ಅರ್ಜುನನ ಪ್ರಶ್ನೆಗೆ ಇನ್ನೂ ಸಮರ್ಪಕವಾದಂತ ಉತ್ತರ ಆಗ್ಲಿಲ್ಲ. ಯಾಕೆಂದ್ರೆ ನಾವೀಗ ಅನ್ಕೋಬಹುದು, ನಾವ್ ಹಂಗಾದ್ರೆ ಹಿಂಗ್ ಮೂರ್ತಿ ಇಟ್ಟು ಪೂಜೆ ಮಾಡ್ತೇವಲ್ವಾ, ಹಂಗಾದ್ರೆ ಅವ್ಯಕ್ತ ಅಂದ್ರೆ ಕಾಣದೇ ಇರೋ ಭಗವಂತನನ್ನ ಪೂಜೆ ಮಾಡೋರು ಶ್ರೇಷ್ಠ, ಕಾಣೋ ಪೂಜೆ ಮಾಡೋರು ಶ್ರೇಷ್ಠ ಅಂತಾದ್ರೆ ಗೊಂದಲ ಮತ್ತೆ ಸೃಷ್ಟಿ ಆಗ್ತದೆಯಲ್ಲ, ಏನ್ ಮಾಡ್ಬೇಕು? ಅವಾಗ ಶ್ರೀಕೃಷ್ಣ ಹೇಳ್ತಾನೆ, ಈ ಕಾಣದೇ ಇರುವಂತಹ ಅಂದ್ರೆ ಅವ್ಯಕ್ತನಾಗಿರುವಂತಹ ದೇವರನ್ನ ಅಂದ್ರೆ ತನ್ನನ್ನ ಪೂಜಿಸುವುದು ಕಷ್ಟಕರವಾಗ್ತದೆ. ಅದು ಶ್ರೀಕೃಷ್ಣ ಹೇಳಿದ್ದು 100ಕ್ಕೆ 100 ಸತ್ಯ. ಯಾಕೆಂದ್ರೆ ಪ್ರತಿಯೊಂದು ವಸ್ತು ಪ್ರಾಣಿ ಎಲ್ಲದರಲ್ಲೂ ದೇವರಿದ್ರೂ ಕೂಡ ನಮ್ಮ ಹತ್ರ ಈ ದೇವರು ಅಂತ ಮಾಡ್ಕೊಂಡಲ್ಲಿ ಮಾತ್ರ ಕೈ ಮುಗಿಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಇಲ್ಲಿ ಎಲ್ಲಾ ಕಡೆನೂ ದೇವರಿದ್ದಾನೆ, ಆದ್ರೆ ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನ ಭರಣಿ ಅಂತ ಕಂಡು ಕೂಡಲೇ ಇಲ್ಲಿ ಕೈ ಮುಗಿತೇವೆ, ಹೊರಗಡೆ ಎಲ್ಲಾದ್ರೂ ಕೈ ಮುಗಿಯೋದು ಕಷ್ಟನೇ. ಹಂಗಾಗಿ ಶ್ರೀಕೃಷ್ಣ ಹೇಳಿದ್ದಾನೆ, ನೀವು ಅವ್ಯಕ್ತನನ್ನ ಅಂದ್ರೆ ಕಾಣದೇ ಇರುವಂತಹ ನನ್ನನ್ನ ಪೂಜೆ ಮಾಡುವುದು ಶ್ರೇಷ್ಠವೇ, ಆದ್ರೆ ಅದು ಸ್ವಲ್ಪ ಕಷ್ಟ ಆಗ್ತದೆ. ಹಂಗಾಗಿ ನೀವು ಈ ಮೂರ್ತಿಯನ್ನ ಇಟ್ಕೊಂಡು ಪೂಜೆ ಮಾಡೋದೇನಿದೆಯಲ್ಲ ಅದನ್ನ ಮಾಡುವುದರಿಂದ ನನಗೆ ಪ್ರೀತಿ ಪಾತ್ರರಾಗ್ತೀರಿ ಅಂತ ಹೇಳ್ತಾನೆ. ಅಷ್ಟಂದೆ ಅವ ಮುಂದಿನ ಈ ಪ್ರೀತಿ ಪಾತ್ರರಾಗ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನುವಂಥ ಮಾರ್ಗವನ್ನು ಕೂಡ ಸೂಚಿಸ್ತಾನೆ. ಹೆಂಗಪ್ಪ ಅಂದ್ರೆ, ನಮಗೆ ನಮ್ಮ ಸಂಬಂಧಿಕರಲ್ಲೇ ತುಂಬಾ ಸಂಬಂಧಿಕರು ಇರ್ತಾರೆ, ಅವರಲ್ಲಿ ಒಂದು 10 ಜನರು ಸ್ವಲ್ಪ ಇಷ್ಟ ಆಗ್ತಾರೆ. ಆ 10 ಜನರು ತುಂಬಾ ಇಷ್ಟನ ಕೇಳಿದ್ರೆ ಇಲ್ಲ ಇಲ್ಲ ಒಂದು 6 ಜನರು ಇಷ್ಟ ಅಂತೇವೆ. ಆ 6 ಜನರು ಇಷ್ಟನ ನಿಂಗೆ ಕೇಳಿದ್ರೆ ಇಲ್ಲ ಇಲ್ಲ ಮತ್ತೆ 4 ಜನರನ್ನ ಸೇರ್ಸ್ಕೊಳ್ತೇವೆ. 4 ಜನರು ನಿಂಗೆ ಇಷ್ಟನ ಕೇಳಿದ್ರೆ ಅಲ್ಲಿ ಯಾರೋ ಒಬ್ಬರನ್ನ ನಾವು ಸೆಲೆಕ್ಟ್ ಮಾಡ್ತೇವೆ. ಯಾಕೆಂದ್ರೆ ಅವರ ಮನಸ್ಸಿಗೆ ಒಪ್ಪುವಂತೆ ನಮ್ಮ ವರ್ತನೆ ಇರ್ತದೆ, ನಮ್ಮ ಮನಸ್ಸಿಗೆ ಒಪ್ಪುವಂತೆ ಅವರ ವರ್ತನೆ ಇರ್ತದೆ. ಹಂಗೆ ಕೃಷ್ಣ ಇಲ್ಲಿ ಮುಂದಿನ ಶ್ಲೋಕಗಳಲ್ಲಿ ಅದನ್ನೇ ಹೇಳ್ತಾನೆ, ಯಾವ ರೀತಿಯಾಗಿ ನಮ್ಮ ವರ್ತನೆ ಇದ್ರೆ ಶ್ರೀಕೃಷ್ಣನಿಗೆ ಇಷ್ಟ ಆದಂತಹ ಭಕ್ತರಾಗ್ತೇವೆ ಅಂತ. ಆತ ಅತ್ಯಂತ ಸುಲಭವಾದ ಮಾರ್ಗವನ್ನ ಹೇಳಿಕೊಟ್ಟಿದ್ದಾನೆ, ಅದನ್ನ ನಾವು ಸ್ವಲ್ಪ ಮಟ್ಟಿಗಾದ್ರೂ ಅನುಸರಿಸಬೇಕು. ಹೇಗೆ ಹೇಳಿದ್ದಾನೆ ಅನ್ನುವಂತಹ ಪ್ರಶ್ನೆಯನ್ನ ತಾವು ಕೇಳ್ತೀರಿ, ಅದಕ್ಕೆ ಉತ್ತರವನ್ನು ನಾನು ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ.
ಆತ ಹೇಳ್ತಾನೆ, ನಿಮಗೆ ನನ್ನನ್ನ ಪೂಜಿಸ್ಲಿಕ್ಕೆ ಕಷ್ಟ ಆಗ್ತದಾದ್ರೆ ಒಂದು ಅಭ್ಯಾಸ ಯೋಗ ಅಂತ ಇರ್ತದೆ, ಮತ್ತೆ ಮತ್ತೆ ಹೇಳೋದು. ಈಗ ಭಗವದ್ಗೀತೆಯನ್ನು ಓದ್ಲಿಕ್ಕೆ ಕಷ್ಟ ಆಗ್ತದೆ ಹೌದು, ಆದ್ರೆ ಭಗವದ್ಗೀತೆ ಭಗವದ್ಗೀತೆ ಅನ್ನೋದು ಸಹ ಒಂದು ಅಭ್ಯಾಸ ಯೋಗವಾಗಿ ಒಂದು ಜಪವನ್ನು ಮಾಡ್ದಂಗೋ ಹಂಗಾಗ್ತದೆ. ಆದ್ರಿಂದ ನೀವೆಲ್ಲರೂ ಅಭ್ಯಾಸ ಯೋಗದಿಂದ ನನ್ನನ್ನ ಉಪಾಸನೆ ಮಾಡ್ರಿ ಅಂತ ಹೇಳ್ತಾನೆ. ಅವಾಗ ಒಬ್ಬರು ಹೇಳ್ತಾರೆ, ಇಲ್ಲಪ್ಪ ನನಗೆ ಅದಕ್ಕೂ ಟೈಮ್ ಇಲ್ಲ, ನನ್ನ ಹತ್ರ ಅದನ್ನೂ ಹೇಳಲಿಕ್ಕಾಗಲ್ಲ ಅಂತ ಹೇಳಿ. ಹೋಗ್ಲಿ, ಆ ಕೆಲಸ ನಿಂಗೆ ಆಗಲ್ಲ ಅಂತಿದ್ರೆ ಯಾರು ಭಗವಂತನ ಉಪಾಸನೆಯನ್ನ ಮಾಡ್ತಾರೋ ಅವರಿಗೆ ಸಹಾಯ ಮಾಡ್ಬೋದಲ್ಲ. ಈಗ ಇಲ್ಲಿ ಹೆಂಗೆ AG ನಾಯ್ಕರವರು ಇಷ್ಟೊಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾರೆ, ಉಳಿದವರು ಅವರಿಗೆ ಸಹಾಯ ಮಾಡುವುದರ ಮೂಲಕ ಭಗವಂತನಿಗೆ ಪ್ರೀತಿ ಪಾತ್ರರಾಗಲಿಕ್ಕೆ ಅವಕಾಶ ಸಿಕ್ಕಂಗಾಗಿದೆ. ಅದೇ ರೀತಿ ಯಾರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅಥವಾ ಭಗವಂತನ ಉಪಾಸನೆಯಲ್ಲಿ ತೊಡಗಿರ್ತಾರೋ ಅವರಿಗೆ ಸಹಾಯ ಮಾಡುವುದರ ಮೂಲಕವೂ ಭಗವಂತನಿಗೆ ಪ್ರೀತಿ ಪಾತ್ರರಾಗ್ಲಿಕ್ಕಾಗ್ತದೆ ಅನ್ನುವುದನ್ನ ಭಗವಂತ ಹೇಳ್ತಾನೆ. ಮತ್ತು ಮುಂದಕ್ಕೆ ಹೋಗಿ ಅಂದ್ರೆ ಒಂದೊಂದು ಆಪ್ಷನ್ ಕೊಡೋದು. ಈಗ ನಾವೇ ಯಾವ್ದಾದ್ರು ಒಂದು ಊರಿಗೆ ಹೋಗ್ಬೇಕು ಅಂದ್ರೆ ಆ ಊರಿಗೆ ಹೋಗ್ಲಿಕ್ಕೆ ಬಸ್ ಇಲ್ಲ ಅಂದ್ರೆ ಬಾಡಿಗೆ ಬೈಕ್ ಸಿಗ್ತದಾ ಕೇಳ್ತೇವೆ. ಬಾಡಿಗೆ ಬೈಕ್ ಸಿಗಲ್ಲ ಅಂದ್ರೆ ಯಾರಾದ್ರೂ ಪಕ್ಕದ ಮನೆಯವ್ರು ಹೋಗೋರಿದ್ದಾರ, ಅವ್ರ ಜೊತೆನಾದ್ರು ನಾ ಹೋಗ್ತೇನೆ ಅಂತ ಹೇಳ್ತೇವಲ್ವಾ. ಹಂಗೆ ಕೃಷ್ಣ ಇಲ್ಲಿ ಒಂದೊಂದು ಆಪ್ಷನ್ಗಳನ್ನ ಕೊಡ್ತಾ ಇದ್ದಾನೆ. ಈ ತರ ನಿಂಗೆ ನಡವಳಿಕೆ ಸಾಧ್ಯ ಇಲ್ಲ ಹೋದ್ರೆ ಈ ರೀತಿಯಾಗಿ ನೀನು ನನ್ನನ್ನ ತಲುಪಬಹುದು ಅಂತ. ಹಾಗಾದ್ರೆ ಆ ಮಾರ್ಗ ಯಾವುದು? ಕಿಂಚಿತ್ತೂ ಕಷ್ಟವಿಲ್ಲದಂತ ಮಾರ್ಗವನ್ನ ಆತ ಹೇಳಿದ್ದಾನೆ. ಇನ್ನು ಆ ಮಾರ್ಗ ಯಾವುದು ಅಂದ್ರೆ ನಿನ್ನ ವರ್ತನೆಯಲ್ಲಿ ನೀನು ಬದಲಾವಣೆಯನ್ನು ತಂದ್ಕೋಬೇಕು ಅಂತ. ಹೇಗೆ ಬದಲಾವಣೆ ತಂದ್ಕೊಳ್ಬೇಕು? ಸಮಃ ಶತ್ರೌ ಚ ಮಿತ್ರೇ ಚ ಅಂತ ಹೇಳಿದ್ದಾನೆ. ಅಂದ್ರೆ ನಮ್ಮದೊಂದು ಸ್ವಭಾವ ಇದೆ, ನಮಗೆ ನಮ್ಮ ಮಿತ್ರರಲ್ಲಿ ಒಂದು ಭಾವನೆ ಅಂದ್ರೆ ಆಯ್ತಾದವರು ನಮ್ಗೆ ಅಡ್ಡಿಲ್ಲಪ್ಪ ಅಂದ್ರೆ ಅವ್ರ ಜೊತೆ ನಾವು ನಗ್ತಾ ಮಾತಾಡ್ತೇವೆ. ಸ್ವಲ್ಪ ನಮ್ಮ ಮನಸ್ಸಿಗೆ ಬೇಡದೆ ಹೋದವ್ರು ಬಂದ್ರು ಅಂದ್ಕೂಡಲೇ ನಮ್ಮ ಮುಖದಲ್ಲಿ ನಮ್ಮ ಮನಸ್ಸಿನಲ್ಲಿ ಭಾವನೆಯೇ ಬದಲಾಗ್ತದೆ. ಆದ್ರೆ ಕೃಷ್ಣ ಹೇಳಿದ್ದಾನೆ, ನೀನು ಇಬ್ಬರಲ್ಲಿಯೂ ಸಮನಾದ ಭಾವವನ್ನ ಹೊಂದಬೇಕು, ಆಗ ಮಾತ್ರ ನನಗೆ ಇಷ್ಟವಾದವನಾಗ್ತೀಯ ಅಂತ. ಎಷ್ಟೋ ಸಲ ನಾವೇ ನಮ್ಮನ್ನ ಇದನ್ನ ವಿಮರ್ಶೆ ಮಾಡ್ಕೊಳ್ಳೋದಾದ್ರೆ ದೊಡ್ಡದೊಂದು ಪೂಜೆ ಮಾಡ್ತಾ ಇರ್ತೇವೆ, ನಮಗೆ ಶರೀರಕ್ಕೆ ಸುಸ್ತಾಗಿರ್ತದೆಯೋ ಅಥವಾ ಮನಸ್ಸಿಗೆ ಸುಸ್ತಾಗಿರ್ತದೆಯೋ ಗೊತ್ತಿಲ್ಲ, ಯಾರೋ ಒಬ್ರು ನಮಗೆ ಯಾವತ್ತೋ ಏನೋ ಹೇಳಿದವರು ಬಂದ್ರಪ್ಪ ಅಂದ್ರೆ, ಓಹೋ ಅವತ್ತು ನನಗೆ ಇವ ಹಿಂಗೆ ಹೇಳಿದ್ದ, ನಾನಿವತ್ತು ಅವನಿಗೆ ಪ್ರತೀಕಾರವಾಗಿ ಸ್ವಲ್ಪ ದ್ವೇಷವನ್ನು ತೀರಿಸ್ಕೊಳ್ಳೋಣ ಅಂತ ವಿಚಾರ ಮಾಡ್ತೇವೆ. ಆದ್ರೆ ನಾವೆಲ್ಲಿ ತಪ್ಪುತ್ತೇವೆ ಅಂದ್ರೆ ಅಷ್ಟೆಲ್ಲ ಶ್ರಮ ಪಟ್ಟು ಮಾಡಿದಂತ ಪೂಜೆ ಈ ಕ್ಷಣದ ಚಿಂತನೆಯಲ್ಲಿ ಪೂರ್ತಿ ಹಾಳಾಗುವಂತೆ ಮಾಡ್ತದೆ. ಹಾಗಾಗಿ ಶ್ರೀಕೃಷ್ಣ ಹೇಳ್ತಾನೆ, ನೀನು ಮಿತ್ರರು ಶತ್ರು ಈ ರೀತಿಯಂತಹ ಬೇರೆ ಭಾವನೆಯನ್ನು ಹೊಂದಬೇಡ, ಒಂದೇ ರೀತಿಯಾದಂತಹ ಭಾವನೆಯನ್ನು ಹೊಂದೋದ್ರಿಂದ ನಿನಗೆ ನಾನು ಪ್ರಾಪ್ತಿಯಾಗ್ತೇನೆ ಅನ್ನುವುದನ್ನ ಹೇಳ್ತಾನೆ.
ಹಾಗೆ ಆತ ಇನ್ನೂ ಒಂದು ಉಪಾಯವನ್ನು ನಮಗೆ ಹೇಳ್ಕೊಡ್ತಾನೆ. ನೀನು ಯಾವುದೇ ಪೂಜೆ ಮಾಡುವಾಗಲಾಗ್ಲಿ ಅಥವಾ ವ್ರತವನ್ನ ಮಾಡುವಾಗಲೇ ಆಗ್ಲಿ ಆಡಂಬರಕ್ಕೆ ಹೆಚ್ಚಿನ ಒಂದು ಒತ್ತನ್ನು ನೀಡಬೇಡ. ನನಗೆ ಪತ್ರೆ, ಪುಷ್ಪ, ನೀರು ಇವಿಷ್ಟನ್ನ ಭಕ್ತಿಯಿಂದ ನೀಡು, ಅವಾಗ ನೀನು ನನ್ನ ಪ್ರೀತಿಯಾದಂತಹ ಭಕ್ತನಾಗ್ತೀಯ ಅನ್ನೋದನ್ನ ಹೇಳಿದ್ದಾನೆ. ಆದ್ರೆ ನಮ್ಮೆಲ್ಲರಲ್ಲಿ ಹೂವು ನೀಡುವಂತಹ, ಅಂದ್ರೆ ಹೂವಿನಿಂದ ಅರ್ಚನೆ ಮಾಡುವಂತಹ ಭಾವವಿದೆ, ಆಮೇಲೆ ನೀರನ್ನು ಎಲ್ಲಿಂದೋ ತಂದು ಪೂಜೆ ಮಾಡುವಂತಹ ಭಾವವೂ ಇದೆ. ಅಲ್ಲಿ ಭಕ್ತಿಯ ಕೊರತೆ ಇದೆ. ಅಂದ್ರೆ ಇದೆಲ್ಲ ನಾನು ಮಾಡಿದ್ದು ಎನ್ನುವಂತಹ ಭಾವ ತುಂಬಿಕೊಂಡಿರೋದ್ರಿಂದ ನಮಗೆ ಭಗವಂತನ ಪ್ರಾಪ್ತಿ ಸ್ವಲ್ಪ ಕಷ್ಟವಾಗ್ತದೆ. ಆದ್ರೆ ಇಲ್ಲಿ ಶ್ರೀಕೃಷ್ಣ ಹೇಳಿರುವಂತೆ ನಾವು ನಡ್ಕೊಂಡ್ರೆ ನಮಗೆ ಭಗವಂತನ ಪ್ರಾಪ್ತಿ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಹಾಗೆ ಕೊನೆಯ ಶ್ಲೋಕದಲ್ಲಿ ಆತ ಅದನ್ನು ಹೇಳ್ತಾನೆ, ಏನಂದ್ರೆ ನಾನು ಹೇಗೆ ನಿನಗೆ ಈ ಭಕ್ತಿ ಯೋಗದಲ್ಲಿ ನನ್ನನ್ನು ತಲುಪುವಂತಹ ಮಾರ್ಗವನ್ನು ಹೇಳಿದ್ದೇನೋ ಅದೇ ರೀತಿ ಯಥೋಕ್ತಂ ಪರ್ಯುಪಾಸತೆ ಅಂತ, ನಾನು ಹೇಗೆ ಹೇಳಿದ್ದೇನೋ ಹಾಗೆ ನೀನು ಉಪಾಸನೆಯನ್ನು ಮಾಡಿದ್ದೇ ಆದಲ್ಲಿ ನನ್ನನ್ನು ತಲುಪುವುದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳಿದ್ದಾನೆ. ಹಾಗಾಗಿ ಈ ಭಕ್ತಿ ಯೋಗದ ಪಠಣವು ನಮಗೆ ಸಾಧ್ಯವಾಗದೇ ಇದ್ದಲ್ಲಿ ಈಗ ಶ್ರವಣವನ್ನ ಮಾಡಿದ್ದೇವೆ. ಈ ಶ್ರವಣ ಮಾಡುವುದು ಕೂಡ ಅತ್ಯಂತ ಪ್ರಮುಖವಾದಂತಹ ಅಂಶ. ಯಾಕೆಂದ್ರೆ ಕೆಲವು ಸಲ ನಾವು ಓದ್ಲಿಕ್ಕೆ ಬರೋದಿಲ್ಲ, ನನಗೆ ಬರೀಲಿಕ್ಕೂ ಬರೋದಿಲ್ಲ ಅಂತ ಆದಾಗ ಭಗವಂತನಲ್ಲಿ ಶರಣಾಗತ ಭಾವವನ್ನು ಹೊಂದಿದ್ರೂ ಸಾಕಾಗ್ತದೆ ನಾವು ಭಗವಂತನನ್ನ ಹೊಂದಲಿಕ್ಕೆ. ಹಾಗೆ ನಾವೆಲ್ಲರೂ ಕೂಡ ಆ ಭಗವಂತನ ಪ್ರಾಪ್ತಿ ಆಗಬೇಕು, ಪರಮ ಪದವನ್ನ ನಾವು ತಲುಪಬೇಕು ಅಂತ ಆದ್ರೆ ನಮ್ಮಿಷ್ಟದಂತೆ ನಾವು ಭಗವಂತನನ್ನ ಉಪಾಸನೆ ಮಾಡುವುದಲ್ಲ. ಆ ಭಗವಂತ ಅರ್ಜುನನಿಗೆ ತಿಳಿಸಿದ್ದಾನಲ್ಲ ಅದೇ ರೀತಿಯಲ್ಲಿ ಉಪಾಸನೆಯನ್ನ ಮಾಡಬೇಕು. ಅಹಂಕಾರ ಭಾವವನ್ನ ಬಿಡಬೇಕು. ನಾನು ಮಾಡಿದ್ದು ಎನ್ನುವ ಭಾವ ಹೋಗಿ ಭಗವಂತ ನನ್ನಿಂದ ಮಾಡಿಸ್ತಾ ಇದ್ದಾನೆ. ಮತ್ತೆ ಇನ್ನೊಂದು ಒಂದು ಉತ್ತಮವಾದ ಸಂದೇಶವನ್ನು ನೀಡಿದ್ದಾನೆ. ಯಾವ ಕಾರ್ಯಕ್ರಮವೇ ಇರಲಿ ಇದು ನನಗಾಗಿ ಮಾಡ್ತಾ ಇದ್ದೇನೆ ಅನ್ನುವ ಭಾವ ಇರಬಾರ್ದು. ಭಗವದರ್ಪಣ ಅಂತ ಭಾವದಿಂದ ಮಾಡಬೇಕು. ಯಾಕೆಂದ್ರೆ ಪ್ರತಿಯೊಂದು ಕಾರ್ಯಕ್ರಮವನ್ನ ಸಂಪನ್ನಗೊಳಿಸಿದಾಗ್ಲೂ ಶ್ರೀಕೃಷ್ಣಾರ್ಪಣ ವಸ್ತು ಅಂತ ಹೇಳ್ತೇವೆ. ಆದ್ರೆ ಮನಸ್ಸಿನಲ್ಲಿ ಇದು ನಾನೇ ಮಾಡಿದ್ದು, ಇನ್ನು ನೆಂಟರ ಹತ್ರ ಎಲ್ಲ ಕೇಳಬೇಕು, ನಾನ್ ಮಾಡಿದ ಕಾರ್ಯಕ್ರಮ ಹೆಂಗಾಗಿದೆ ಅಂತ ಹೇಳಿ ಈ ಭಾವ ಬಂತು ಅಂತ ಆದ್ರೆ ನಾವು ಅಷ್ಟೊತ್ತು ಮಾಡಿದ ಕೆಲಸವು ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದ ಹಂಗೆ ಅಂತ ಹೇಳ್ತೀವಲ್ವ, ಅದೇ ರೀತಿ ಆಗ್ತದೆ. ಹಾಗಾಗಿ ನಮ್ಮ ಅಹಂಕಾರ ಭಾವವನ್ನು ತೊರೆದು ಭಗವಂತನಲ್ಲಿಯೇ ಇದು ನಿನಗೇ ಅರ್ಪಣೆ, ಇಲ್ಲಿ ಫಲಾಪೇಕ್ಷೆ ಇಲ್ಲದೆ ಮಾಡಬೇಕು. ನಾನು ಕೆಲಸ ಮಾಡುವುದು ಮಾತ್ರ ನನ್ನ ಕೆಲಸ, ಅದರ ಫಲಿತಾಂಶ ಭಗವಂತನಿಗೇ ಬಿಟ್ಟಿದ್ದು ಅನ್ನುವಂಥ ಭಾವವನ್ನು ಹೊಂದಿದ್ದೇ ಆದಲ್ಲಿ ಆ ಭಗವಂತ ನಮ್ಮನ್ನ ಅತ್ಯಂತ ಪ್ರೀತಿಯಿಂದ ನೋಡ್ತಾನೆ ಅನ್ನೋದನ್ನ ನಾವೆಲ್ಲರೂ ತಿಳಿದುಕೊಳ್ಬೇಕಾದಂತಹ ಅಂಶ.
ಹಾಗಾಗಿ ಇಷ್ಟು ಸುಂದರವಾದಂಥ ಮಾರ್ಗ ಭಗವಂತನ ತಲುಪಲಿಕ್ಕೆ ಮತ್ತೆಲ್ಲಿಯೂ ನಮಗೆ ಸಿಗ್ಲಿಕ್ಕಿಲ್ಲ. ಇದು ಭಗವದ್ಗೀತೆಯಿಂದ ಮಾತ್ರ ಸಾಧ್ಯ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕಾದಂಥ ಅಂಶ. ಯಾಕೆ ಅಂದ್ರೆ ನಾವು ಯಾವುದೇ ಒಂದು ಪೂಜೆಯನ್ನು ಪಾರಾಯಣಗಳನ್ನು ಮಾಡಿಸಿದ್ರೆ ಪುರೋಹಿತರು ಅದನ್ನ ಮಂತ್ರದ ಮೂಲಕ ನಮಗೆ ಪೂಜೆ ಮಾಡಿಸ್ತಾರೆ. ಅದರ ಅರ್ಥ ಕೇಳಲಿಕ್ಕೆ ನಮಗೂ ಪುರುಸೊತ್ತಿರೋದಿಲ್ಲ. ಅದೇ ಭಗವದ್ಗೀತೆ ಆದ್ರೆ ಪ್ರತಿಯೊಬ್ಬರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಅತ್ಯಂತ ಸುಲಭವಾದಂತಹ ಗ್ರಂಥ. ಹಾಗಾಗಿ ಎಲ್ಲರೂ ಇದರ ಅರ್ಥವನ್ನ ಕೇಳಿದ್ರೆ ಸಾಲದು, ಅದನ್ನು ನಾನೆಷ್ಟು ಅನುಸರಿಸ್ತೇನೆ ಅನ್ನೋ ಭಾವವನ್ನು ನಾವು ಹೊಂದಬೇಕು. ಅಲ್ಲಿ ಭಗವಂತ ಹೇಳಿದ್ದಾನೆ, ಅದು ಅವನು ಹೇಳಿದ್ದು ಬಿಡು ಅಂತ ಹೇಳುವಂಗಿಲ್ಲ. ನಮ್ಮ ಜೀವನಕ್ಕೆ ಅತ್ಯಂತ ಹತ್ತಿರವಾದಂತಹ ಗ್ರಂಥ ಇದು ಅನ್ನುವುದನ್ನು ನಾವು ತಿಳಿದುಕೊಂಡಿದ್ದೇ ಆದಲ್ಲಿ ಭಗವಂತನ ಪ್ರಾಪ್ತಿ ಕಷ್ಟ ಅಲ್ವೇ ಅಲ್ಲ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಸೇರಿದಂಥವರು ಪ್ರತಿದಿನವೂ ಈ ಭಗವದ್ಗೀತೆಯ ಕೆಲವೊಂದಿಷ್ಟು ಅಂಶವನ್ನಾದರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ನನ್ನ ಈ ಅರ್ಥಾನುಸಂಧಾನಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜಯ ಭಗವದ್ಗೀತೆ, ಜಯ ಜಯ ಭಗವದ್ಗೀತೆ.
भक्ति विदारिणि निर्मल मलहारी चरण रहस्य प्रदायिनि चरण रहस्य प्रदायिनि सब विधि सुखकारी। जय भगवद्गीते। विदारिणि तारिणि मोद सदा। जय भगवद्गीते। आसुर पाप विनाशिनि नाशिनि तमरजनी दैवी सद्गुणदायिनि दैवी सद्गुणदायिनि हरिरसिका सजनी। जय भगवद्गीते। समता त्याग सिखावने हरिमुख की वाणी सकल शास्त्र की स्वामिनी सकल शास्त्र की स्वामिनी सुखियों की रानी। जय भगवद्गीते। दया सुधा बरसावने मातु कृपा की जय। हरिपद दान कर, हरि पद प्रेम दान कर, अपनों कर लीजै। जय भगवद्गीते, ಜಯ ಭಗವದ್ಗೀತೆ, ಜಯ ಜಯ ಭಗವದ್ಗೀತೆ. ಹರಿಯ ಕಮಲ ವಿಹಾರಿಣಿ, ಹರಿಯ ಕಮಲ ವಿಹಾರಿಣಿ, ಸುಂದರ ಸುಪುನೀತೆ. ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ.